Trending bellulli kabab ಮಾಡ್ತಾಯಿದ್ದೀನಿ. ಮೊದಲಿಗೆ ಹದಿನೈದು ಎಸಲು ಬೆಳ್ಳುಳ್ಳಿ, ಆರು ಪೀಸ್ ಶುಂಠಿ, ಮೂರು ಪೀಸ್ ಚಕ್ಕೆ, ಆರು ಲವಂಗ, ಒಂದು ಎಂಟು ಹಸಿಮೆಣಸು, ಒಂದು ಮುಷ್ಟಿ ಕರಿಬೇವಿನೆಲೆ ಇದೆಲ್ಲವನ್ನು ಹಾಕಿ ನೀರು ಸೇರಿಸದೆ ಗ್ರೈಂಡ್ ಮಾಡ್ಕೋಬೇಕು. ನಂತರ ಒಂದು ಪಾತ್ರಕ್ಕೆ ಮೂರು ಟೇಬಲ್ ಸ್ಪೂನ್ ಕಾರ್ನ್ಫ್ಲೋರ್ ಜೋಳದ ಹಿಟ್ಟು, ಒನ್ ಟೇಬಲ್ ಸ್ಪೂನ್ ಮೈದಾ, ಒನ್ ಟೇಬಲ್ ಸ್ಪೂನ್ ಅಕ್ಕಿ ಹಿಟ್ಟು, ಒನ್ ಟೇಬಲ್ ಸ್ಪೂನ್ ಕಡಲೆ ಹಿಟ್ಟು, ಅರ್ಧ ಟೀ ಸ್ಪೂನ್ ಅರಿಶಿನ, ರುಚಿಗೆ ಬೇಕಾದಷ್ಟು ಉಪ್ಪು ಹಾಕ್ಕೊಂಡಿದ್ದೀನಿ. ನಂತರ ಒನ್ ಟೀ ಸ್ಪೂನ್ ಕಸ್ತೂರಿ ಮೇಥಿ, one tablespoon cooking oil ಹಾಕಿ, ಆಲ್ರೆಡಿ ರುಬ್ಬಿರೋ ಮಸಾಲೆ ಇದೆ ಅಲ್ವಾ, ಅದನ್ನು ಹಾಕಿ ಒಂದು ಸಣ್ಣ ಕಪ್ಪಲ್ಲಿ ಒಂದು ಕಪ್ ಮೊಸರು ಹಾಕ್ಕೊಂಡಿದ್ದೀನಿ. ಒಡೆದಿರೋ ಒಂದು ಮೊಟ್ಟೆ ಹಾಕಿ, ಯಾವುದೇ ಕಾರಣಕ್ಕೂ ನೀರು ಹಾಕದೆ ತೊಳೆದಿರೋ ಒಂದು ಕೆ ಜಿ ಚಿಕನ್ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಇದು ತುಂಬ ಟ್ರೆಂಡಿಂಗಲ್ಲಿ ಇದ್ದದ್ರಿಂದ ನನಗೂ ಮಾಡಬೇಕಂತ ಅನಿಸಿತ್ತು. ಸೊ ಹಾಗಾಗಿ ಮನೇಲಿ ಮಾಡಿ ನೋಡಿದೆ, ತುಂಬಾ ಸೂಪರಾಗಿ ಬಂದಿತ್ತು. ಆ ವಿಡಿಯೋದಲ್ಲಿ ಹೇಳ್ದ ಹಾಗೇ ರಸ್ಕ್ ರಸ್ಕ್ ತಿನ್ನಂಗಾಗತ್ತೆ. ನೀವು ಕೂಡ ಮನೇಲಿ ಟ್ರೈ ಮಾಡಿ. ಇದೇ ಥರ ಚೆನ್ನಾಗಿ ಒಂದು ಮಿಕ್ಸ್ ಕೊಟ್ಟ ನಂತರ ಇದನ್ನು ನಾನು ಒಂದು ಎರಡು ಅವರ್ ಮ್ಯಾರಿನೇಟ್ ಮಾಡಲಿಕ್ಕೆ ಇಡ್ತಾಯಿದ್ದೀನಿ. ನಾರ್ಮಲಾಗಿ ಹೊರಗಡೆನೂ ಇಡ್ಬೋದು, ಫ್ರಿಜ್ಜಲ್ಲಿ ಬೇಕಾದರೂ ಇಡ್ಬೋದು. ನಂತರ ಕಾದಿರೋ ಎಣ್ಣೆಗೆ ಒಂದೊಂದೇ ಕಬಾಬ್ ಪೀಸನ್ನು ನಿಧಾನವಾಗಿ ಬಿಟ್ಕೋತಿದ್ದೀನಿ. ಎಣ್ಣೆ ತುಂಬ ಬಿಸಿಯಾಗಿರಬಾರ್ದು, ಮೇಲ್ಗಡೆ ಲೇಯರ್ ಮಾತ್ರ ಕರಟೋಗ್ಬಿಡುತ್ತೆ, ಒಳಗಡೆ ಚಿಕನ್ ಸಾಫ್ಟಾಗಿ ಜ್ಯೂಸಿಯಾಗಿ ಬೆಂದಿರಲ್ಲ. ಹಾಗಾಗಿ ಮೀಡಿಯಮ್ ಫ್ಲೇಮಲ್ಲೇ ಎಲ್ಲ ಕಬಾಬ್ ಪೀಸನ್ನು ಫ್ರೈ ಮಾಡ್ಕೋಬೇಕು. ನಾನಿಲ್ಲಿ ಕಬಾಬ್ ಮಾಡಲಿಕ್ಕೆ ತೆಂಗಿನೆಣ್ಣೆ ಯೂಸ್ ಮಾಡಿದ್ದೀನಿ, ಕೊಕೊನಟ್ ಆಯಿಲ್. ಹಾಗಾಗಿ ತುಂಬಾ ಒಳ್ಳೆ ಫ್ಲೇವರ್ ಬರ್ತಾ ಉಂಟು. ಹೋಟ್ಲಲ್ಲೆಲ್ಲ ಬರುತ್ತಲ್ವ ಆ ಥರ ಪರಿಮಳ. ಇದೇ ರೀತಿ ಎಲ್ಲ ಕಬಾಬ್ ಪೀಸನ್ನು ಎಣ್ಣೆಗೆ ಬಿಟ್ಟ ನಂತರ ಒಂದು ಮುಷ್ಟಿ ಕರಿಬೇವಿನ ಎಲೆನ ಎಣ್ಣೆಗೆ ಸ್ಪ್ರೆಡ್ ಮಾಡಿದ್ದೀನಿ. ವಿಡಿಯೋದಲ್ಲಿ ಹೇಳ್ದಂಗೆ ಚಟಾಪಟ ಚಟಾಪಟ. ಈಗಂತೂ ಫ್ಲೇವರ್ ಮತ್ತೂ ಜಾಸ್ತಿಯಾಗಿ ಗಮ್ ಅಂತ ಇದೆ ನೋಡಿ, ಯಾವ ಥರ ಬೆಂದಿದೆ, ಕ್ರಿಸ್ಪಿಯಾಗಿ ಬರುತ್ತೆ ನೋಡಿ. ನಾವು ಇಲ್ಲಿ ಅಕ್ಕಿ ಹಿಟ್ಟೆಲ್ಲ ಹಾಕ್ತೇವಲ್ವ, ಹಾಗಾಗಿ ತುಂಬ ಕ್ರಿಸ್ಪಿಯಾಗಿ ನೋಡಲಿಕ್ಕೇ ಚೆನ್ನಾಗಿ ಆಗ್ತಾಯಿದೆ ನೋಡಿ. ಇಲ್ಲಿ ಸೂಪರಾಗಿರೋ ಟ್ರೆಂಡಿಂಗಲ್ಲಿರೋ bellulli kabab ಈಗ ರೆಡಿಯಾಗಿದೆ. ನೀವು ಕೂಡ ಮನೆಯಲ್ಲಿ ಇದನ್ನು ಟ್ರೈ ಮಾಡಿ ಹೇಗಾಗಿದೆ ಅಂತ ಕಮೆಂಟಲ್ಲಿ ತಿಳಿಸಿ. ಇದೇ ರೀತಿ ಒಳ್ಳೆ ಒಳ್ಳೆ ರೆಸಿಪೀಸಿಗಾಗಿ Kanasina Chiguru ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.